ತಾಲೂಕಿನ ಯಾದಗಿರಿ ಜಿಲ್ಲಾ ಕೇಂದ್ರದಿಂದ ಕೇವಲ ಇಪ್ಪತ್ತೆರಡು ಕಿಲೋಮೀಟರ್ ಅಂತರದಲ್ಲಿರ್ತಕ್ಕಂಥ ಸೈದಾಪುರ ಸಮೀಪ ಇರ್ತಕ್ಕಂಥ ಕಿಲ್ಲನಕೇರಾ ಗ್ರಾಮದಲ್ಲಿ ಜೀವನಾಡಿಯಾಗಿರ್ತಕ್ಕಂಥ ಕೆರೆ ಈ ಮೂರು ವರ್ಷಗಳ ಹಿಂದೆ ಏನದ ಧಾರಾಕಾರ ಮಳೆಗೆ ಕೋಡಿ ಕೊಚ್ಚಿ ಹೋಗಿದೆ. ಇಲ್ಲಿವರೆಗೆ ಸರ್ಕಾರ ಆಗಲಿ, ಜಿಲ್ಲಾಡಳಿತ ಆಗಲಿ ಮತ್ತು ಸಂಬಂಧಪಟ್ಟ ಜನಪ್ರತಿನಿಧಿ ಆಗಲಿ ಅದನ್ನು ಸರಿಪಡಿಸ ಗೋಜಿಗೆ ಹೋಗಿಲ್ಲ. ಈ ರೈತರೆಲ್ಲ ಏನಾದ ಅಂದ್ರೆ ಆ ಜೀವನಾಡಿ ಆಗಿರ್ತಕ್ಕಂಥ ಕೆರೆಯ ನಂಬಿಕೆಸಿ ಕೆರೆ ಕೆಳಬಗಲಾಗಿರ್ತಕ್ಕಂಥ ನೂರಾರು ಎಕರೆ ಇವತ್ತು ಅವನು ಭತ್ತ ಹೆಚ್ಚಿದಾರೆ. ಇವತ್ತು ಎಲ್ಲ ಕೆರೆ ಧಾರಾಕಾರ ಮಳೆ ಸುರಿದ್ರಿಂದ ಸಾಕಷ್ಟು ಮಳೆ ತುಂಬಿ ಕೆರೆ ತುಂಬಿಕೇಸಿ ಎಲ್ಲ ತುಂಬಿ ತುಳುಕ್ತದವ. ಈ ಕೆರೆಗೆ ನೀರು ಬಂದ್ರು ಕೂಡ ಪೋಲಾಗ್ತಕ್ಕಂಥದ್ದು, ಈ ನೀರು ನಿಂದಿಸ್ತಕ್ಕಂಥದ್ದು ಯಾರು ಮಾಡ್ಬೇಕು? ರೈತರೇ ಗುದ್ದಾಡಿಗೇಸಿ ಚೀಲದಲ್ಲಿ ಮರಳನ್ನು ತುಂಬಿಕೇಸಿ ನೀರು ನಿಂದಿಸ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲಿದಾರ, ಸಂಬಂಧಪಟ್ಟ ಜನಪ್ರತಿನಿಧಿಗಳ? ಹಂಗಾಗಿ ಇವತ್ತೇನದ ಸ್ಥಳದಲ್ಲೇ ನಿಂತು ಪ್ರತಿಭಟನೆ ಮಾಡ್ಬೇಕಂತ ಮಾಡಿರ್ತಕ್ಕಂಥ ವ್ಯವಸ್ಥೆ ಆಗ್ಯದ. ತಕ್ಷಣ ಎಚ್ಚೆತ್ತುಕೊಂಡು ಆ ಕೋಡಿ ದುರಸ್ತಿ ಮಾಡಬೇಕು, ಮುಂದೆ ಆಗ್ತಕ್ಕಂಥ ಅನಾಹುತನ ತಪ್ಪಿಸ್ಬೇಕು, ಮತ್ತೆ ಆ ನೀರನ್ನು ಭತ್ತಕ್ಕೆ ಉಪಯೋಗ ಆಗ್ತಕ್ಕಂಥ ಕೆಲಸಕ್ಕೆ ಸರ್ಕಾರ, ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಮಾಡಬೇಕು. ಇಲ್ಲದಿದ್ರೆ ಯಾದಗಿರಿ ಟು ಸೈ ಯಾವುದು ರಾಯಚೂರು ಹೋಗ್ತಕ್ಕಂಥ ಮುಖ್ಯ ಹೆದ್ದಾರಿ ತಡೆದು ಬೃಹತ್ ಪ್ರತಿಭಟನೆ ಮಾಡ್ಬೇಕಾಗ್ತದಂತಕ್ಕಂಥದ್ದು ರೈತರ ಸಂಘಟ ಮಾಡ್ಬೇಕಾಗ್ತದಂತಕ್ಕಂಥದ್ದು ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತಿದ್ದೇನೆ. ಬೇಕು ಏನ್ ಬೇಕು ಏನ್ ಬೇಕು ಬೇಕೇ ಬೇಕು. ರೌಂಡ್ ಇಲ್ಲಿ ಹಾಕಿ ಬಿಡಮ್ಮ ಪೂರಾ. ಇಲ್ಲಿ ಆಜು ಬಾಜು ಯಾವ್ರಾಗ
ನಮ್ಮೂರಾಗ ಯಾವ ಅಲ್ಲಿ
ಬಾರ್ ಸರ್ಬೇಕು.
ಅಲ್ಲಿ ಅಲ್ಲಿ ತಗೊಂಡ್ಬರ್ತಾರೆ ಅಷ್ಟೇ. ಅಲ್ಲಿ
ಗಾಡಿ ಮ್ಯಾಗ ತರ್ಸ, ಒಂದ್ ಗಾಡಿ ಮ್ಯಾಗ ಇಬ್ರು ತೊಗೊಂಬರ್ನ.
ಓಕೆ, ಆಯ್ತು.
ಆಡಮ್ರಿ.
ಹಾ, ಎಲ್ಲಾರು ಅವ್ ಎರಡು ತಂದ್ರೆ ಐತೆ ಅಲ್ಲಿಗೆ.
ಎರಡು ಎರಡು ಹಾಕಮ್ಮ.
ಇಲ್ಲಿ ಹೆಂಗ?
ಏನ್ ಬೇಕು ಏನ್ ಬೇಕು ಬೇಕೇ ಬೇಕು ಏನ್ ಬೇಕು ಬೇಕೇ ಬೇಕು ಏನ್ ಬೇಕು? ದೊಡ್ಡದಾಡ್ರಿ ನೀವು, ಸಣ್ಣ ದೊಡ್ಡದಾಗೆ ಒಂದ್ ಹೆಜ್ಜೆ ಮುಂದಿದ್ರಿ ಅಂತ ಏನಿದೆ ಈಗ ಸರ್ಕಾರ ಏನ್ ಕತೆಗೈತಾರ? ಈ ಕಡೆ ಬರ್ರಿ ಬರ್ರಿ, ಇಲ್ಲಿ ಬರ್ರಿಯಪ್ಪ, ನೋಡಂಗ ಬರ್ರಿ.
ಜೋರಾಗಿ ಮಾತಾಡ್ಕೊಂಡು ಬೇಕೇ ಬೇಕು, ಬೇಕೇ ಬೇಕು, ಏನ್ ಬೇಕು? ಒಂದ್ ನಿಮಿಷ, ಒಂದ್ ನಿಮಿಷ ಅಣ್ಣ. ಇಲ್ಲ, ಜೋರಾಗಿ ಮಾತಾಡ್ತೀನಿ ಅಣ್ಣ, ಜೋರಾಗಿ ಸೌಂಡ್ ಬರೋದು, ನೀವು ದೂರ ಆಗಿರಿ. ಚಾಲು ಮಾಡ್ಲಣ್ಣ? ಹಾ, ಬೇಕೇ ಬೇಕು.